Hello hi friends, Hello Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದು ನಾನು ನಮಗೆ ಕಾಲ್ ಬಂದಂಥ ಸಂದರ್ಭದಲ್ಲಿ 3D lights ಅಥವಾ ಮೂನ್ ಲೈಟ್ ಅಂತಹ ಕೆಲವೊಂದು ಬಣ್ಣ ಬಣ್ಣದಂತಹ ಒಂದು ಲೈಟ್ಗಳು ನಿಮಗೆ ಕಾಲ್ ಬಂದ ಸಂದರ್ಭದಲ್ಲಿ ಯಾವ ರೀತಿ ಬರಬೇಕು ಸ್ಕ್ರೀನ್ ಮೇಲೆ ಅಂತ ತೋರಿಸ್ಕೊಡ್ತೇನೆ. ಮೊದಲೇದಾಗಿ ನೀವು ಪ್ಲೇಸ್ಟೋರ್ಗೆ ಹೋಗಬೇಕು. ಪ್ಲೇಸ್ಟೋರ್ಗೆ ಹೋದ ನಂತರ ಇಲ್ಲಿ ನಿಮಗೆ ಕಾಣ್ತಾ ಇದೆ ಪವರ್ ಲೈಟ್ ಅಂತ ಒಂದು ಕ್ಲಿಕ್ ಮಾಡಿ. ನಂತರ ಇಲ್ಲಿ ನಿಮಗೆ ಒಂದು ಆ್ಯಪ್ ಕಾಣುತ್ತೆ. ಈ ಒಂದು ಕಾಣ್ತಾ ಇದೆ ನೋಡಿ ಪವರ್ ಲೈಟ್ ಅಂತ. ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿದ ನಂತರ ಆ ಒಂದು ಆ್ಯಪನ್ನು ನೀವು ಓಪನ್ ಮಾಡಿ. ಓಪನ್ ಮಾಡಿದ ನಂತರ ಇಲ್ಲಿ ನಿಮಗೆ ಈಗ ಸೆಟ್ಟಿಂಗ್ ಕಾಣುತ್ತೆ. ಇಲ್ಲಿ ಸೆಟ್ಟಿಂಗ್ ಕಾಣ್ತಾ ಇದೆ. ಆ ಒಂದು ಸೆಟ್ಟಿಂಗ್ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ ಸೆಟ್ಟಿಂಗ್ ಕಾಣ್ತಾ ಇದೆ. ಈ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಫಸ್ಟ್ ಆಪ್ಷನ್ ಇದೆ ಕಾಲ್ ಫ್ಲ್ಯಾಶ್ ಶೋ ಅಂತ. ಅದನ್ನು ನೀವು ಈಗ ಆಫ್ ಇದೆ, ಅದನ್ನು ಎನೇಬಲ್ ಮಾಡಿ. ನಂತರ ನಿಮಗೆ ಇಲ್ಲಿ LED flash for calls ಅಂತ ಇದೆ, ಅದನ್ನು ಕೂಡ ನೀವು ಎನೇಬಲ್ ಮಾಡಿ. ಈಗ ನೀವು ಇಲ್ಲಿ ಕಾಲ್ ಫ್ಲ್ಯಾಶ್ ಶೋನಲ್ಲಿ ಬಂದಾಗ ನಿಮಗೆ ಡಿಫ್ರೆಂಟ್ ಆದಂತಹ ಒಂದು ಈ ಒಂದು 3D lights ಕಾಣ್ತವೆ. ಅದರಲ್ಲಿ ನೀವು ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಕಾಣ್ತಾ ಇದ್ದಾವೆ ನೋಡಿ, ಈ ರೀತಿ ಯಾವುದೇ ಡಿಫ್ರೆಂಟ್ ಆದಂತಹ ಯಾವುದೇ ಆಗಲಿ ಒಂದು ಈ 3D ಲೈಟ್ನ ನೀವು ಸೆಟ್ ಮಾಡ್ಕೊಳ್ಬೋದು. ನಿಮಗೆ ಇಷ್ಟ ಆದದ್ದು ಯಾವುದು, ನಾನು ಇದು ಮೊದಲೇ ಆಪ್ಷನ್ ತೊಗೊಳ್ತೀನಿ. ಈಗ ಈ ರೀತಿ ಮಾಡಿದ ನಂತರ ನಿಮಗೆ ಈಗ ನಾನೊಂದು ಸ್ಯಾಂಪಲ್ ತೋರಿಸ್ತಾ ಇದ್ದೇನೆ. ನನ್ನ ಇನ್ನೊಂದು ಫೋನಲ್ಲಿ ನಿಮಗೆ ಕಾಲ್ ಮಾಡಿ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೇನೆ ನೋಡಿ. ಈಗ ನಾನು ನನ್ನ ಫೋನಿಂದ ಕಾಲ್ ಮಾಡಿದ್ದೇನೆ. ಈ ಒಂದು ಕಾಲ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಇಲ್ಲಿ ಕೇಳುತ್ತೆ, ನೀವು ಒಂದು ವೇಳೆ ಇದನ್ನು ಕಾಲ್ ರಿಸೀವ್ ಮಾಡ್ಬೋದು, ಇದನ್ನು ಡಿಸ್ಕನೆಕ್ಟ್ ಕೂಡ ಮಾಡ್ಬೋದು. ಈ ರೀತಿ ಫೋನ್ ಬಂದಂಥ ಸಂದರ್ಭದಲ್ಲಿ ಈ ಒಂದು ಆ್ಯಪ್ನ ಬಳಸೋದ್ರ ಮೂಲಕ ಈ ರೀತಿಯ ಒಂದು ಸ್ಕ್ರೀನ್ನ ಮೇಲೆ 3D ಮತ್ತು ಮೂನ್ ಲೈಟನ್ನು ಪಡೆಯಲು ಸಾಧ್ಯವಾಗುತ್ತದೆ. Thank you. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.